ಹಲೋ, ನಮಸ್ತೆ. ಆಯ್ತಮ್ಮ, ನಮಸ್ತೆ. ಊಟ ಆಯ್ತಾ? ಅಕ್ಕ, ಸೈಲೆಂಟ್ ಇಲ್ಲ ಇಲ್ಲ, ಹೇಳು ತಮ್ಮಯ್ಯ, ಊಟ ಮಾಡ್ದಾ? ಹೇಳ್ಬೇಕು. ಸುಜಿತ್, ಊಟ ಆಯ್ತಾ? ಸುಜಿತ್ ಕುಮಾರ್ ಅವರೇ, ಊಟ ಆಯ್ತಾ? ಹಾಯ್ ಸಿ ಸಾಯ್, ಹಾಯ್ ನನ್ನ ಗುಲಾಬಿ ಅವರೇ, ನಮಸ್ತೆ. ಊಟ ಆಯ್ತಾ? ಏನು ಊಟ ಮಾಡಿದ್ರಿ? ಪ್ಲೀಸ್ ಲೈಕ್ ಕೊಟ್ಟಿಲ್ಲ ಅನ್ನೋರು ಲೈಕ್ ಕೊಡಿ. ಐಡಿಯಲ್ ಇರಬೇಡಿ, ಬನ್ನಿ. ವಿಶ್ವ ಬ್ರೋ, ಐಡಿಯಲ್ ಇದ್ದೀರಾ? ಆಯಿತು ಅಕ್ಕ, ನಿಮ್ಮದು? ನಂದು ಊಟ ಆಯಿತು ಸುಜೀತ್. ಏನು ಊಟ ಮಾಡ್ದಪ್ಪ ತಮ್ಮಯ್ಯ? ಏನು ಊಟ ಮಾಡಿದೆ? Super super, thank you, thank you ಗುಲಾಬಿ ಅವರೇ, thank you. ವಿನುಗುಂಡ, ಓ ಬಂದರು ಬಂದರು. ಹಾಯ್ ವಿಶ್ವ ಬ್ರೋ, ನಮಸ್ತೆ. ಊಟ ಮಾಡಿದ್ರಾ? ತಲುಪಿದ್ರಾ? ಕೇರಳ ತಲುಪಿದ್ದೀರಾ ವಿಶ್ವ ಬ್ರೋ? ಬಿರಿಯಾನಿ, ಕಬಾಬ್, ಓ super. Okay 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 Suchit, ಒಳ್ಳೆ ಊಟ. ಮನೇಲಾ? ಮನೇಲಿ ಮಾಡಿದ್ರಾ ತಮ್ಮ? ಮನೇಲಿ ಮಾಡಿತ್ತಾ? ವಿಶ್ವ ಬ್ರೋ, ಇದ್ದೀರಾ? ಊಟ ಮಾಡಿದ್ರಾ? ಏನ್ ಮಾಡಿದ್ರಿ? ಲೈಕ್ ಕೊಡಿ.
ಪ್ಲೀಸ್. ಸುಚೀತ್, ಲೈಕ್ ಇಲ್ಲ, ಲೈಕ್ ಕೊಡುತ್ತಮ್ಮ. ಇಲ್ಲ, ಹೋಟೆಲ್ ಹೋಟೆಲ್. Okay okay. ಯಾಕೆ ಮನೆಗೆ ಮನೇಲಿಲ್ವಾ ಸುಚಿತ್ ನೀನು? ಹೊರಗೆ ಇರೋದಾ, ಯಾಕಂದ್ರೆ ಏನು ಓದ್ತಾ ಇರೋದಾ ಸುಚಿತ್? ಏನು ಓದ್ತಾ ಇರೋದಾ, ಕೆಲಸ ಮಾಡ್ತಿರೋದಾ ತಮ್ಮ? ವಿಜಯಪಾಳ್ಯ ದಾಟಿದ್ದೇವೆ. ಓಕೆ ಓಕೆ, ನೀವು ಟ್ರೈನಲ್ಲೇ ಇದ್ದೀರಾ ಬ್ರೋ? ಹಲೋ ವಿಶ್ವ ಬ್ರೋ, ಟ್ರೈನಲ್ಲೇ ಇದ್ದೀರಾ? ಅರ್ಥ ಆಯ್ತಿಲ್ಲ. ಹೈಡಲ್ಲಿ ಇರ್ಬೇಡಿ ಗಾಯ್ಸ್. ನಾವು ಓದ್ತಾ ಇರೋದು. ಹೌದಾ? ಎಷ್ಟನೇ ಕ್ಲಾಸು ನೀವು? ಎಷ್ಟನೇ ಕ್ಲಾಸು ಅಂತ ಹೇಳಲೇ ಇಲ್ಲ. Studying, okay okay okay, ಇನ್ನು studying. Okay okay Sujith, okay okay okay. ಅಂದರೆ ಹಾಸ್ಟ್ಲಲ್ಲ ಊಟ? ಹೋಟೆಲ್ ಅಂದರೆ ಹೊರಗಡೆ. ಹ್ಞೂ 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 ಹ್ಞೂ. ಓಕೆ ಓಕೆ ತಮ್ಮ. ಓ, ಸಿಕ್ಸ್ತ್ ಕ್ಲಾಸಾ ನೀವು? ಓ ಹೋ ಹೋ, ಸೂಪರ್ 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 ಸೂಪರ್. ಓಹೋ ಹೋ ಹೋ ಹೋ, ಸಿಕ್ಸ್ತ್ ಕ್ಲಾಸಾ ನೀವು? ಹೇಳಲೇ ಇಲ್ಲ ವಿಶ್ವ ಬ್ರೋ, ನಮ್ಗೆ ಗೊತ್ತಿಲ್ಲ ನಿಜ. ಸರಿ, ಸ್ಕೂಲ್ ಹೋಮ್ವರ್ಕ್ ಎಲ್ಲ ಮಾಡಿದ್ರಾ? ಓಕೆ, ಹಾಸ್ಟೆಲಲ್ಲಿ. ಹಾ, ನೀವು ಹಾಸ್ಟೆಲಲ್ಲ? ಹೇಳಲೇ ಇಲ್ಲ ನನಗೆ, ಪರವಾಗಿಲ್ಲ ಬಿಡಿ. ಹಾಯ್, ಹೈಡಲ್ಲಿ ಇರಬೇಡಿ ಪ್ಲೀಸ್. ಹೈಡಲ್ಲಿ ಇದ್ದೀರಾ, ಲೈಕ್ ಕೊಡ್ತಿಲ್ಲ ಯಾರು. ಹಾಯ್ ಅಮ್ಮ, ಹಾಯ್ ಹಾಯ್ ಹಾಯ್. ಯಾರಿದು? ಪ್ರಿಯಾ ಅವರೇ ನಮಸ್ತೆ. ಪ್ರಿಯಾಂಕಾ ಹಾಯ್ ಅಮ್ಮ ಅಂತ ಹೇಳ್ತಿದ್ದಾರೆ. ಹಾಯ್ ಕಂದ, ಊಟ ಮಾಡಿದ್ರಾ? ಏನು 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 ಊಟ ಮಾಡಿದ್ರಿ? ನೀವೇ ಹೇಳಬೇಕು ವರ್ಕು. ನೀವು ಇನ್ನೂ ಸಿಕ್ಸ್ತ್ ಕ್ಲಾಸ್ ಅಲ್ವಾ? ಏನು ವರ್ಕ್ ಹೇಳ್ಕೊಡೋದು ನಾವು? ವಿಶ್ವ ಬ್ರೋ, ನೀವು ಇನ್ನೂ ಸಿಕ್ಸ್ತ್ ಕ್ಲಾಸ್, ನಿಮಗೆ ವರ್ಕ್ ಇಲ್ಲ, ನೀವೆಲ್ಲ ಕೆಲಸ ಮಾಡಂಗಿಲ್ಲ. ಅಕ್ಕ ಒಂದು ಸ್ಟೋರಿ ಹೇಳಿ. ಏನು ಸ್ಟೋರಿ ಹೇಳೋಣಪ್ಪ? ನಾನು ಸ್ಕೂಲ್ ನಡೆಸ್ತಿಲ್ಲಪ್ಪ ಕಂದ. ಮನು ಹಾಸನ್, ಹಾಯ್ ಹಾಯ್ ಮನು ಅವರೇ ನಮಸ್ತೆ. Welcome to the live, welcome welcome to the live. Thank you, thank you for the live. ಊಟ ಮಾಡಿದ್ರಾ ಮನು ಅವರು? ಎಲ್ಲಿಂದ ಲೈವ್ ನೋಡ್ತಿದ್ದೀರಾ ತಿಳಿಸ್ಕೊಡಿ. ಎಲ್ಲಿಂದ ಲೈವ್ ನೋಡ್ತಿದ್ದೀರಾ ಪ್ಲೀಸ್ ತಿಳಿಸ್ಕೊಡಿ. ವಿಶ್ವ ಬ್ರೋ ಶುರು ಮಾಡಿದ್ರಾ? ಏನು ಊಟ ಮಾಡಿದ್ರಿ ವಿಶ್ವ ಬ್ರೋ? ಹೇಳಲೇ ಇಲ್ಲ ವಿಶ್ವ ಬ್ರೋ, ಏನು ಊಟ ಮಾಡಿದ್ರಿ ಹೇಳಿ. ಮನು ಅವರೇ ಎಲ್ಲಿ ಹೋದ್ರಿ? ಏನು ಊಟ ಮಾಡಿದ್ರಿ ಬ್ರೋ ಹೇಳಿ. ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಪ್ಲೀಸ್. ಲೈಕೇ ಕೊಡಲ್ಲ ಅಂತೀರಾ ಎಲ್ಲರೂ.
ಹಾಯ್ ಮನು ಅಂತ ಹೇಳ್ತಾ ಇದ್ದಾರೆ ಪ್ರಿಯಾಂಕಾ ಅವರು. ಹಾಯ್ ಹೇಳಿ ಪ್ರಿಯಾಂಕಾ ಅವ್ರಿಗೆ ಮನು ಅವರೇ. Super super, thank you thank you ನನ್ನ ಗುಲಾಬಿ ಅವರೇ, thank you. ನಿಮಗೆ ನಾರಾಯಣ ಸ್ಕೂಲ್ ಗೊತ್ತಾ? ನನಗೆ ಗೊತ್ತಿಲ್ವಲ್ಲ ಸುಚೀತ್, ನನಗೆ ಗೊತ್ತಿಲ್ಲ, ಸಾರಿ, ನಮಗೆ ಗೊತ್ತಿಲ್ಲ. ನಮಗೆ ಏಕೆ ವರ್ಕ್ ಹೇಳಲ್ಲ ನೀವು? ಎಂತ ವರ್ಕ್ ಹೇಳೋದು ನೀವು? ಇವಾಗ ಕೇರಳಕ್ಕೆ ಹೋಯ್ತಿದ್ದೀರಲ್ಲ, ಕೇರಳ ನೋಡ್ಕೊ ಬನ್ನಿ ಫಸ್ಟು, ಆಮೇಲೆ ವರ್ಕ್ ಹೇಳುವ. ಹೇಳ್ದಿದ್ರೆ ನಾವು ಬರಲ್ಲ ನೋಡಿ. ಅಯ್ಯಯ್ಯಯ್ಯೋ, ಹರಿನಾರಾಯಣ ಸ್ಕೂಲ, ನಾರಾಯಣ ನಾರಾಯಣ ನಾರಾಯಣ. ಮತ್ತೆ ವಿಶ್ವಬ್ರು ಏನು ಊಟ ಮಾಡಿದ್ರಿ ಹೇಳಲೇ ಇಲ್ಲ ನೀವು ನೋಡಿ ಇವಾಗ. ಅಣ್ಣಯ್ಯ ನೀನು ಹೃದಯವಂತ, ಏನು ಊಟ ಮಾಡಿದೆ ಅಂತ ಹೇಳು ಸ್ವಲ್ಪ. ನಮಸ್ಕಾರಗಳು ಬ್ರ್ಯಾಂಡ್ ಮೇಡಮ್. ಓ ಬಂದ್ರು ಬಂದ್ರು ಮಹಾದೇವ್ರೇ, ನಮಸ್ತೆ ಮಹಾದೇವ್ ಅವ್ರಿಗೆ, welcome to the live. ಊಟ ಮಾಡಿದ್ರಾ ಮಹಾದೇವ್ ಅವರೇ? ಊಟ ಮಾಡಿದ್ರಾ? Welcome to the live. Please like ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ ಅಲ್ಲ. ನಿಮ್ಮ ಫೇಸ್ ಬ್ಲರ್ ಆಗ್ತಿದೆ ಸುಚೀತ್, ಮೋಸ್ಟ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇದೆ ಅಂತ ಕಾಣುತ್ತೆ ತಮ್ಮ, ಗೊತ್ತಾಗ್ತಾ ಇಲ್ಲ. ವಾಯ್ಸ್ ಬರ್ತಿದ್ಯಾ ತಮ್ಮ? ಏನಾದರೂ ವರ್ಕ್ ಹೇಳಿ. ಕೇಳಿಸ್ತಾ ಇದೆಯಾ? ಅಲ್ಲಿವರೆಗೂ ಮಾತಾಡಲ್ಲ, ಮಾತಾಡಬೇಕು ಬ್ರೋ. ನಂದು ಊಟ ಆಯಿತು, ನಿಮ್ಮದು? ನಂದು ಊಟ ಆಯಿತು ಮಹಾದೇವರೇ, ನಂದು ಊಟ ಆಯಿತು. Like done, thank you ಮಹಾದೇವರೇ, thank you, thank you so much Mahadev ಅವರೇ, thank you. Hi sister ನಮಸ್ತೆ ಅಂತ ಪ್ರಭು ಬ್ರದರ್ ಬಂದರು, ನಮಸ್ತೆ. Like done, thank you Prabhu brother, Prabhu ಅಣ್ಣವರೇ thank you. Sister clarity ಇಲ್ಲ, ಓಕೆ, ಕ್ಯಾ ಹೋ ಗಯಾ ರೇ ಬಾಬಾ, ಸಮಜ್ नहीं आ रही मेरे को.
ಪ್ಲೀಸ್ ತಿಳಿಸ್ಕೊಡಿ, ನನಗೆ ಗೊತ್ತಾಗ್ತಿಲ್ಲ ನೆಟ್ವರ್ಕ್ ಪ್ಲೀಸ್ ತಿಳಿಸ್ಕೊಡಿ, ನನಗೆ ಗೊತ್ತಾಗ್ತಿಲ್ಲ ನೆಟ್ವರ್ಕ್ ಬರ್ತಿದ್ಯಾ ಅಂತ ಹೇಳಿ ಯಾರಾದರೂ. ಬರ್ತಿದ್ಯಾ ನೆಟ್ವರ್ಕು? ನೆಟ್ವರ್ಕ್ ಬರ್ತಿದ್ಯಾ ಗಾಯ್ಸ್? ಹೇಳ್ಕೊಡಿ ಸ್ವಲ್ಪ. ನೆಟ್ವರ್ಕ್ ಬರ್ತಿದ್ಯಾ? ನನ್ನ ವಾಯ್ಸ್ ಬರ್ತಿದ್ಯಾ? ಓಕೆ, ಬರ್ತಿದೆ ಬರ್ತಿದೆ. Okay okay okay, thank you, thank you so much. Okay, ಬರ್ತಿದೆ, ಈಗ ಬರುತ್ತಿದೆ. Super super, thank you thank you thank you. Prabhu ಅಣ್ಣ ಅವರೇ, ಎಲ್ಲೋಗಿದ್ರಿ ನೆನ್ನೆ? ಊಟ ಮಾಡಿದ್ರಾ? ಮಹದೇವ್ ಅವರೇ, ಕೇಳಿಸ್ತಿದ್ಯಾ? ನಂಗೆ ತಿಳ್ಕೊಡಿ ಪ್ಲೀಸ್. ನೆಟ್ವರ್ಕ್ ಇದೆಯಾ ಇಲ್ವೋ ಗೊತ್ತಾಗ್ತಾ ಇಲ್ಲ ನನಗೆ. ಓಕೆ ಓಕೆ, ಗೊತ್ತಾಯ್ತು ಈಗ. ಪ್ರಾಬ್ಲಮ್ ಆಗ್ತಾ ಇದೆ. ಮಾತಾಡಿ. Okay okay okay. Prabhu brother ಎಲ್ಲೋಗಿದ್ರಿ? Geetha sister, Geetha sister, thank you thank you. ಇನ್ನೂ ಇಲ್ಲ ಸಿಸ್ಟರ್, ಈಗ ಮಾಡಬೇಕು. ಓಕೆ ಓಕೆ, ಯಾಕೆ ಇವತ್ತು ಲೇಟು ಊಟ? ಕಲರ್ ವರ್ಕ್ ಹೇಳಿ. ಯಾವ ಕಲರು? ಯಾವ ಕಲರು ಬ್ರೋ? ವಿಶ್ವ ಬ್ರೋ, ಯಾವುದು ಕ್ಲಾಸ್ ವರ್ಕ್ ಹೇಳಿ. Okay okay okay, colour class ಸರಿ ಹೋಯ್ತು. ಮಹಾದೇವ್ ಅವರೇ ಇದ್ದೀರಾ? ಈಗ ಕ್ಲಿಯರಾ? Super super, thank you. ಈಗ ಬರ್ತಿದೆಯಲ್ಲ, ವಾಯ್ಸ್ ಬರ್ತಿದ್ಯಾ? ನಂಗೆ ಅದೇ ಬೇಕು. ಹಾಂ, ಓಕೆ ಓಕೆ. ಕ್ಲಾಸ್ ವರ್ಕಾ? ಹೇಳ್ತೀನಿ ಹೇಳ್ತೀನಿ, ಇಲ್ಲ ಎಂಡಲ್ಲಿ ಹೇಳ್ತೀನಿ, ವೆಯ್ಟ್ ಮಾಡ್ತಾ ಇರಿ. ನಿಮ್ಮದು ಆಯ್ತಾ ಸಿಸ್ಟಾ? ನಂದಾಯ್ತು ಪ್ರಭು ಅಣ್ಣ, ನಂದು ಊಟ ಆಯಿತು, ನಂದು ಊಟ ಆಯಿತು ಪ್ರಭು ಅಣ್ಣವರೇ. ಟೊಮೊಟೊ ಬಾತ್, ಟೊಮೊಟೊ ಬಾತ್ ಊಟ ಆಯಿತು. ಈಗ ಕ್ಲಿಯರ್ ಇದೆ. ಮಹಾದೇವ್ ಅವರೇ ಏನು ತಿಂದ್ರಿ? ಮಹಾದೇವ್ ಅವರೇ ಏನು ಊಟ ಮಾಡಿದ್ರಿ? ಏನು ಊಟ ಮಾಡಿದ್ರಿ ಅಂತ ತಿಳಿಸ್ಕೊಡಿ ನೋಡೋಣ.
ಮೂರು ಜನ ಇಡಲಿದ್ದೀರಾ? ಏನು ಊಟ ಮಾಡಿದ್ರಿ? ಡ್ಯೂಟಿ ಮುಗೀತಾ? ಇನ್ನೂ ಇಲ್ವಾ? ಪ್ರಭು ಬ್ರದರ್ ಇದ್ದೀರಾ? ಹಲೋ, ಕ್ಲಾಸ್ ವರ್ಕ್ ಹೇಳ್ದಿ ಅಂದ್ರಿ, ನಾನು ಆಮೇಲೆ ನಿಮಗೆ ಮೆಸೇಜ್ ಹಾಕ್ತೀನಿ ಕ್ಲಾಸ್ ವರ್ಕ್ ಏನು ಮಾಡಬೇಕು ಅಂತ. ನೀವು ಇವಾಗ ಎಂಜಾಯ್ ಮಾಡ್ಕೊಂಬನ್ನಿ ಟ್ರಿಪ್ನ. ಇಲ್ಲ ಅಂದರೆ ಹೋಗ್ತೀನಿ. ಎಲ್ಗೋಯ್ತೀರಾ? ಕಳ್ಸಲ್ಲ ಬನ್ನಿ. Super super, thank you, thank you. Hi ಅಕ್ಕ, ಊಟ ಆಯ್ತಾ ಅಂತ ನಮ್ಮ ಉಲ್ತಿಯವ್ರು ಬಂದರು. ನಮಸ್ತೆ ಉಲ್ತಿ, ನಮಸ್ತೆ. ಊಟ ಆಯ್ತು ತಂಗಿ, ನಿಂದು ಊಟ ಆಯ್ತಾ ತಂಗಿ? ಊಟ ಆಯ್ತಾ? ಮೆಸೇಜ್ ಬರ್ತಿಲ್ವಾ? ಈಗ ಬರ್ತಿದೆ ಪ್ರಭು ಅಣ್ಣವರೇ, ಈಗ ಬರ್ತಿದೆ. ಸ್ವಲ್ಪ ಪ್ರಾಬ್ಲಮ್ ಇದೆ ನೆಟ್ವರ್ಕು. ಮೆಸೇಜ್ ಈಗ ಬರ್ತಿದೆ ಪ್ರಭು ಅಣ್ಣ ಅವರೇ, ಬರ್ತಿದೆ ಬರ್ತಿದೆ. ಸಾರಿ, ಸ್ವಲ್ಪ ಮೆಸೇಜ್ ಸ್ಕಿಪ್ ಆಯಿತು, ಏನೋ ಅನ್ಬೇಡಿ ಅಣ್ಣ. ಡ್ಯೂಟಿ ಮುಗೀತು ಮೇಡಮ್. ಓಕೆ ಓಕೆ, ಡ್ಯೂಟಿ ಮುಗೀತಾ ಅಂದರೆ ಈಗ ಹೊರಡೋದೇನಾ? ರೆಸ್ಟ್ ಏನಾ ಹಂಗೇರೆ ಮಹಾದೇವ್ ಅವ್ರದ್ದು? ಸೂಪರ್ ಸೂಪರ್ ಅಂತ ಹೇಳ್ತಾವ್ರೆ ಗುಲಾಬಿ ಅವರೇ. Thank you, thank you so much ಗುಲಾಬಿ ಅವರೇ. ಮೆಸೇಜು ಬರ್ತಿಲ್ವಾ? ಬಂತು ಬರ್ತು ಬಂತು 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 ವಿಶ್ವ, ಸಾರಿ ಪ್ರಭು ಅಣ್ಣವರೇ ಬಂತು. ನಮಗೆ ಕ್ಲಾಸಲ್ಲಿ ಹೊಡಿತಾರೆ. ಯಾರು ಹೊಡೆಯೋದು? ನಾನು ಬರ್ತೀನಿ ಹೇಳಿ, ಅವ್ರ ಹೆಸರು ಹೇಳಿ, ನಾನು ಬಂದು ಮಾತಾಡ್ತೀನಿ. ಅದು ಹೆಂಗೆ ಹೊಡೆದ್ಬಿಡ್ತಾರೆ ನಿಮಗೆ? ನಾನು ಬರ್ತೀನಿ ಹೇಳಿ. ಯಾರು ಹೊಡೆದವ್ರು ಯಾರು ಹೇಳಿ ಫಸ್ಟ್, ಅವ್ರು ಹೊಡೆದವ್ರ ಹೆಸರು ಹೇಳಿ, ನಾನು ಈಗಲೇ ಬರ್ತೀನಿ. ಇವಾಗಲೇ ಟ್ರೈನ್ ಹತ್ಕೊಂಡು ಬರ್ತಾ ಇರ್ತೀನಿ ನಾನು, ಹೇಳಿ. ಇವಾಗಲೇ ಬರ್ತೀನಿ ಹೇಳಿ ಟ್ರೈನ್ ಹತ್ಕೊಂಡು. ಯಾರು ಹೊಡೆದ್ರು ನಿಮಗೆ? ಅದು ಹೆಂಗೆ ಹೊಡಿತಾರೆ ನಿಮಗೆ? ಯಾರು ಹೊಡೆದವ್ರು ಯಾರು ಹೊಡೆದ್ರು ಅದು ಹೇಳಿ ಫಸ್ಟು. ಅದು ಹೆಂಗೆ ಹೊಡೆದ್ಬಿಡ್ತಾರೆ? ನಾನು ಬರ್ತೀನಿ ನಡ್ರಿ. ಪ್ರಭು ಅಣ್ಣವ್ರೆ, ಈಗ ನೆಟ್ವರ್ಕ್ ಬರ್ತಿದೆ ಅಣ್ಣ. ನಿನ್ನೆ ಚೆನ್ನೈ, ಹೌದಾ? ನಿನ್ನೆ ಚೆನ್ನೈಗೆ ಹೋಗಿದ್ರಾ? ಇವತ್ತು ಇವಾಗ ಬಂದ್ವಿ ಸಿಸ್ಟರ್. ಓ ಸಾರಿ ಸರಿ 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 ಸರಿ. ಚೆನ್ನೈಗೆ ಹೋಗಿದ್ರಾ? ಮಳೆ ಇದೆಯಾ ಕಣೆ? ಏನೋ ಸ್ವಲ್ಪ ಮಳೆ ಅಂದ್ರಪ್ಪ ಯಾರೋ ತಮಿಳ್ನಾಡು ಸೈಡು, ಬಟ್ ನಂಗೆ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ. ಚೆನ್ನೈಯಲ್ಲಿ ಎಲ್ಲಿ ಹೋಗಿದ್ರಿ? ನಾನು ಕೂಡ ವರ್ಷ ವರ್ಷ ಟ್ರಿಪ್ ಇಡ್ತಾನೆ. ಓಂ ಶಕ್ತಿ ಟೆಂಪಲ್ಗೆ ಮಾಲೆ ಹಾಕೊಂಡು ಹೋಗ್ತೀವಿ. ಅವಾಗ ನಾವು ಅಲ್ಲೆಲ್ಲ ರೌಂಡ್ ಹೊಡಿತಾ ಇರ್ತೀವಿ ಪ್ರಭುಣ್ಣವರೇ. ಚೆನ್ನೈ ಬೀಚ್, ಮೆರೀನಾ ಬೀಚು, ಆಮೇಲೆ ಸುಮಾರು ಟೆಂಪಲ್ ಎಲ್ಲ ಇದೆಯಲ್ಲ, ಅಲ್ಲೆಲ್ಲ ನಾವು ವರ್ಷದಲ್ಲಿ ಒಂದ್ಸರಿ ಪಕ್ಕ 2 ದಿನ ಟ್ರಿಪ್ಪು ನಮ್ಮದು. ಓಂ ಶಕ್ತಿ ಮಾಲೆ ಹಾಕೋದು, ಫುಲ್ ರೌಂಡ್ ಹೊಡಿಯೋದು. ಓಕೆ, ಸೇಫಾಗಿ ಹೋಗಿ ಬಂದ್ರಲ್ಲ, ಅಷ್ಟು ಸಾಕು. ಸರ್ ಮೇಡಮ, ಸರ್ ಮೇಡಮ್ಗೆ ನನ್ನ ಹೆಸರು ಹೇಳಿ. <laughs> ವಿಶ್ವ ಬ್ರೋ, ಸರ್ ಮೇಡಮ್ಗೆ ನನ್ನ ಹೆಸರು ಹೇಳಿ ವಿಶ್ವ ಬ್ರೋ.
ನನ್ನ ಹೆಸ್ರು ಹೇಳಿ ಅದು ಹೆಂಗೆ ಹೊಡಿತಾರೆ ನೀವು ನನ್ನ ಕರ್ಕೊಂಡೋಗಿ, ಅದು ಹೆಂಗೆ ಹೊಡಿತಾರೆ ಅವರು. ನನ್ನ ನೀವು ಕರ್ಕೊಂಡೋಗಿ ನನ್ನ, ನಾನು ಮಾತಾಡ್ತೀನಿ ನಿಮ್ಮ ಮಿಸ್ ತವ ಮೇಡಮ್ ತವ, ಅದು ಹೆಂಗೆ ಹೊಡೆದ್ಬಿಡ್ತಾರೆ ಅವರು. ಇಲ್ಲ ಸಿಸ್ಟರ್, ಮಳೆ ಕಡಿಮೆ. ಮಳೆ ಕಡಿಮೆನಾ ಗೊತ್ತಿಲ್ಲ. ನನ್ನ ಫ್ರೆಂಡ್ ಒಬ್ರು ಹೇಳಿದ್ರು ಸ್ವಲ್ಪ ಮಳೆ ಇದೆ ಆ ಕಡೆ ಕೂಡ ಅಂತ. ಅವ್ರದ್ದು ಧರ್ಮಪುರಿ, ಧರ್ಮಪುರಿಯಲ್ಲಿ ಮಳೆ ಇದೆ ಅಂತ ಹೇಳಿದ್ರು. ಹಂಗಾಗಿ ಸರಿಯಾಗಿ ಐಡಿಯಾ ಇಲ್ಲ, ಹೋಗ್ಲಿ ಬಿಡಿ. ಒಟ್ಟಿನಲ್ಲಿ ಸೇಫಾಗಿ ಹೋಗಿ ಬಂದ್ರಲ್ಲ ಅಷ್ಟೇ ಸಾಕು ಬ್ರೋ. ತಮಿಳ್ನಾಡು ನಾಗಪಟ್ಟಣ ಹೇಗಿದೆ? ತಮಿಳನಾಡು ನಾಗಪಟ್ಟಣ ಹೇಗಿದೆ? ನಾಗಪಟ್ಟಣ ನನ್ನ ಹೆಸರಲ್ಲೇ ಬರ್ಸ್ಕೊಂಬಂದೆ ಮೊನ್ನೆನೇ ಹೋಗಿ. ಯಾಕೆ ಬ್ರೋ ನೀವು ಬೇರೆ? ಯಾರಿದು ಐದು ಜ ಏಳು ಜನ ಐಡಲ್ಲಿರೋದು? ಬನ್ನಿ, ಬರೀ ಕಿಟ್ಕೆಲ್ ಕುತ್ಕೊಂಡು ನೋಡೋದೇ ಆಯ್ತು. ಕಿಟ್ಕೆಲಲ್ಲ, ಮನೆ ಒಳಗೆ ಬರಬೇಕು, ಬಂದು ಕಾಫಿ ಟೀ ಕುಡ್ಕೊಂಡು ಹೋಗ್ಬೇಕು. ಏನೋ ಅಡಿಗೆ ಸಿಸ್ಟರ್? ಟೊಮೊಟೊ ಬಾತ್ ಪ್ರಭು ಅಣ್ಣವ್ರೆ, ಟೊಮೊಟೊ ಬಾತ್, ಟೊಮೊಟೊ ಬಾತ್ ನಮ್ಮ ಮನೇಲಿ ಟೊಮೊಟೊ ಬಾತು. ಮಹದೇವ್ರವರು ಫೈರ್ ಬ್ಯಾಂಡ್ ಮೇಡಮ್ ನಮಸ್ಕಾರ. ಓ ನಮಸ್ಕಾರ, ನಮಸ್ಕಾರ, ನಮಸ್ಕಾರ ಮಹದೇವ್ರವ್ರಿಗೆ ನಮಸ್ಕಾರ. ನಮ್ಮ ಊಟ ಆಯ್ತು ಅಕ್ಕ. ಏನು ಊಟ ಮಾಡಿದೆ ಉಲ್ತಿ? ಯಾಕೆ ನಿನ್ನೆ ಉಲ್ತಿ ಬಂದ್ಲಿಲ್ಲ? ಎಲ್ಲಿ ಹೋಗಿದ್ದೆ ತಂಗ್ಯಮ್ಮ? ಉಲ್ತಿ ನಿನ್ನೆ ಎಲ್ಲಿ ಹೋಗಿದ್ದೆ? ಯಾಕೆ ಅಕ್ಕನ ನೋಡಕ್ಕೆ ಬಂದಿಲ್ಲ? ಪ್ಲೀಸ್ ಲೈಕ್ ಕೊಟ್ಟಿಲ್ಲ ನಾನು, ಒಂದು ಲೈಕ್ ಕೊಡಿಯಲ್ಲ, ಒಂದೇ ಒಂದು ಲೈಕ್ ತಾನೇ ಕೇಳ್ತಾ ಇದ್ದೀನಿ ನಾನು. Geetha sister, Geetha sister, Geetha sister, ನಮ್ಮ ಬ್ರದರ್ ಫುಲ್ ಸಪೋರ್ಟ್ ಪ್ರಭು ಅಣ್ಣವರು, ಪ್ರಭು ಅಣ್ಣವ್ರು ಫುಲ್ ಸಪೋರ್ಟ್ ಅಲ್ಲವ್ರೆ. ಹೋ super super super, yes yes yes, thank you Prabhu ಅಣ್ಣವರೇ, thank you. ಮತ್ತೆ ಈಗ ಅಡುಗೆ ಮಾಡಬೇಕಾ? ಬಂದಿದ್ದಾರಾ ಅದಕ್ಕೆ ಅವರು? ಅದಕ್ಕೆ ಅವ್ರಿಗೆ ಟಯರ್ಡ್ ಆಗಿರುತ್ತೆ. ಒಂದು ಕೆಲಸ ಮಾಡಿ, ಹೋಟ್ಲಿಂದ ತಂದ್ಬಿಡಿ. ಮೈಸೂರಲ್ಲಿ ಸ್ವಲ್ಪ ಮಳೆ. ಹೌದೌದು, ಲಾಸ್ಟ್ ವೀಕ್ ಕೂಡ ಮಳೆ ಇತ್ತಲ್ಲ ಮೈಸೂರು. ಏನು ಗೊತ್ತಾ ಮಹಾದೇವ್ ಅವರೇ, ನಾವು ಆ್ಯಕ್ಚುಲಿ ಲಾಸ್ಟ್ ಸಂಡೇ ನಾವು ಮೈಸೂರು ಪ್ಲ್ಯಾನ್ ಇಟ್ಟಿದ್ವಿ. ತುಂಬ ರಶ್ ಇದೆ, ಮಳೆ ಇದೆ ಅಂತ ಹೇಳಿ ಪ್ಲ್ಯಾನ್ನ ಕ್ಯಾನ್ಸಲ್ ಮಾಡಿದ್ವಿ. ನೋಡೋಣ, ಈ ಸಂಡೇ ಅಂದ್ಕೊಳ್ತಾ ಇದ್ದೀವಿ, ಗೊತ್ತಿಲ್ಲ ಏನಾಗುತ್ತೆ ಅಂತ, ಗೊತ್ತಿಲ್ಲ, ನೋಡಬೇಕು. ವಿಶ್ವ ಬ್ರೋ ಇದ್ದೀರಾ ಇಲ್ಲ ಹಾರ್ಬಿಟ್ರಾ ಹಂಗೆ ಕಿಟಕಿಯಿಂದ ಆಚೆ? ತಮಿಳ್ನಾಡಲ್ಲಿ ನಾಗಪಟ್ಟಣ ತುಂಬ ಒಳ್ಳೆಯ ಟೆಂಪಲ್, ಬಹಳ ಆಕರ್ಷಕ. ಹೌದಾ? ಬಟ್ ಸುಮಾರು ಟೆಂಪಲ್ಗೆ ಹೋಗ್ತೀವಿ ವಿಶ್ವ ಬ್ರೋ. ಏನು ಗೊತ್ತಾ, ಅಲ್ಲಿ ಹೆಸರು ನಮಗೆ ಬಾಯಿ ತಿರ್ಗಲ್ಲ, ಅರ್ಥ ಮಾಡ್ಕೊಳ್ಳಿ. ಅಲ್ಲಿ ಹೇಳ್ತಾರೆ ಹೆಸರು, ಕೇಳಿಸ್ಕೊಂಬಂದಿರ್ತೀನಿ, ಅಷ್ಟು ಬೇಗ ಕೇಳಿದ್ರೆ ನನಗೆ ಮರ್ತೋಗುತ್ತೆ. ಮರ್ತೋಗುತ್ತೆ ಅನ್ನೋಕ್ಕಿಂತ ಆ ಹೆಸರು ನಮ್ಮ ಬಾಯಲ್ಲಿ ಬರೋದೇ ಇಲ್ಲ, ಏನು ಮಾಡೋಣ? ಹಂಗಾಗಿ ದೇವಸ್ಥಾನ ನೋಡಿನಿ, ಯಾವ ದೇವಸ್ಥಾನ ಅಂತ ಕೇಳಿದ್ರೆ ಕಷ್ಟ ಇದೆ ಹೇಳೋಕ್ಕೆ, ಅವೆಲ್ಲ ಕಷ್ಟ ಇದೆ ನಮಗೆ. ಹೌದು ಸಿಸ್ಟರ್, ಹೋಟೆಲ್ ಊಟ. ಓಕೆ ಓಕೆ ಓಕೆ, ಯಾಕೆಂದ್ರೆ ಅದಕ್ಕೆಗೂ ಸುಸ್ತಾಗಿರುತ್ತೆ, ಸ್ವಲ್ಪ ರೆಸ್ಟ್ ಮಾಡಲಿ ನಮ್ಮ ಅತ್ತಿಗೆ ಅವ್ರು ಇವತ್ತು. Nice live, thank you Prabhu ಅಣ್ಣವರೇ, thank you, thank you ಅಣ್ಣ, thank you so much. Great live, oh super super super, thank you ಅಣ್ಣ, thank you. ನಾವೇಕೆ ಮರೆಯಲ್ಲ, ನಾವೇಕೆ ಮರೆಯಲ್ಲ, ನಾವ್ಯಾಕೆ ಮರೆಯಲ್ಲ ಅಂದರೆ ನೀವು ಹೆಂಗೆ ಮರಿತೀರಿ ನೀವು? ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ, ಜೀವಕ್ಕೆ ನೆರಳು ದೇಹಕ್ಕೆ ಕೊರಳು ನೀನಾಗಲೆಂದು ಬಯಸುತ್ತಿದೆ.
ಶ್ರೀ ರಕ್ಷಾ ಬಂಧನ ಹಂಗೆ ಮರೆಯೋಕ್ಕಾಗಲ್ಲ ಅಣ್ಣಯ್ಯ. Great live, cute live. Thank you Prabhu ಅಣ್ಣವರೇ, thank you so much. Beautiful live, thank you. ನೀವೆಲ್ಲ ಇದ್ದರೆ ಈ ನಮ್ಮ ಫ್ಯಾಮಿಲಿ ಫುಲ್ ಬ್ಯೂಟಿಫುಲ್ ಆಗಿರುತ್ತೆ, ಹೌದಲ್ವಾ ತಾನೇ? Geetha sister live, yes, Geetha sister live ಈಗ ಗೀತಾ ಬ್ರದರ್ಸ್ ಲೈವ್ ಆಗಿದೆ. <laughs> ಯಾಕೆ ಯೋಚನೆ ವಿಶ್ವಬ್ರು, ಯಾಕೆ ಯೋಚನೆ ಮಾಡ್ತಿದ್ದೀರಾ? ಅರ್ಥ ಆಗಿಲ್ಲ. ಏನು ಏನು ನಿನ್ನ ತೊಂದರೆ ಏನು? Wow, super, thank you. YouTube ಕುಟುಂಬ ಲೈವ್, ಎಸ್, ಇದು ಯೂಟ್ಯೂಬ್ ಕುಟುಂಬ ಲೈವ್, IT love. ಹೌದು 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 ಹೌದು, ಲೈವ್ ಸೂಪರ್ ಲೈವ್. ನಮ್ಮ ಲೈವ್ ಯಾರು ಕಣ್ಣು ಬೀಳದೆ ಇರಬೇಕು ಅಣ್ಣವರೇ. ನೋಡಿ, ವಿಶ್ವ ಬ್ರೋ, ಯಾರ ಐದು ಜನ ಮೇಲ್ ಕೂತವ್ರು ನೋಡಿ, ಕರಿ ಕಿಟಕಿಯಲ್ಲೇ ಬಗ್ ನೋಡ್ತಾವ್ರೆ. ಒಂದು ಸ್ವಲ್ಪ ಮನೆ ಒಳಗೆ ಬರಕ್ಕೆ ಹೇಳಿ, ಕಾಫಿ ಟೀ ಕುಡ್ಕೊಂಡು ಹೋಗ್ಲಿ. ನಿಮ್ಮ ಮನೇಲೆಲ್ಲ, ನಿಮ್ಮ ಮನೆ, ನಿಮ್ಮ ಮೇಲೆಲ್ಲರ ಲೈವ್. ಹಾಂ, ನಮ್ಮೆಲ್ಲರ ಲೈವ್, ಕರೆಕ್ಟ್. ನಮ್ಮ ಎಲ್ಲರ ಲೈವ್, ನಮ್ಮ ಎಲ್ಲರ ಫ್ಯಾಮಿಲಿ. Super super. ಓ, ಬಂದ್ರು ಬಂದ್ರು, ನಮ್ಮ ಕನ್ನಡದ ಗುರುಗಳು ಬಂದ್ರು. ನಮಸ್ತೆ ನಮಸ್ತೆ ನಾಗರಾಜಣ್ಣವರೇ, ನಮಸ್ತೆ. ಕನ್ನಡದ ಗುರುಗಳೇ ನಮಸ್ತೆ. ತ್ರೀ ಜನ ಇದ್ದಾರೆ, ತ್ರೀ ಜನ ಇದ್ದಾರೆ, ಐದು ಜನ ಆದರೂ ಪ್ರಭು ಅಣ್ಣ ಎಲ್ಲ ಕಿಟಕಿಯಲ್ಲಿ ಬಗ್ ನೋಡ್ತಾವ್ರೆ, ಯಾರು ಮನೆ ಒಳಗೆ ಬರ್ತಿಲ್ಲ. ಹಂಗೆಲ್ಲ ಮಾಡಬಾರ್ದಲ್ವಾ ಪ್ರಭು ಅಣ್ಣವ್ರೆ? ಮನೆಯೊಳಗೆ ಬಂದು ನೀರು ಕಾಫಿ ಕುಡಿದು ನಾಲ್ಕು ಮಾತು ಮಾತಾಡಿ ಹೋಗ್ಬೇಕು, ಹೌದಲ್ವೇ? ಅದು ನಮ್ಮ ಏನು ಹೇಳ್ತಾರೆ, ಏನೋ ಒಂದು ಹೇಳ್ತಾರೆ, ಗುರುಗನ್ನಡ. ಹೌದು, ಗುರು ಕನ್ನಡ. ನಿಮ್ಮ ನಾಗರಾಜು ಸರ್ ಹಾಯ್, ಹಾಯ್ ನಾಗರಾಜು ಸರ್ ಅಂತ ಹೇಳ್ತಾವ್ರೆ ನಮ್ಮ ಪ್ರಭು ಅಣ್ಣವರು. ಸೂಪರ್ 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 ಅಂತ ಹೇಳ್ತಾವ್ರೆ ನಮ್ಮ ನಾಗರಾಜು ಬ್ರದರು. ಸೂಪರ್ ಸೂಪರ್ ದಿನ ಅಂತ ಹೇಳ್ತಾ ಇದ್ದಾರೆ. Thank you, thank you ನಾಗರಾಜಣ್ಣವರೇ, thank you. Welcome to the live. Please like ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಅಲ್ಲ. Geetha sister, Geetha sister, Geetha sister, thank you. Radhakrishna, Radhakrishna. ಅಯ್ಯೋ, ಗುರುಗನ್ನಡ, ಹೌದು, ಗುರು ಕನ್ನಡ. ನಮ್ಮ ಕನ್ನಡ ಗುರು ಗುರು ಆಗಿದೆ ನಮಗೆ. Super Kannada, super Kannada, thank you. Super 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 ಸಪಟಲ್ಲ ಅವರೇ ಪ್ರಭು ಅಣ್ಣವರು, ಸೂಪರ್ ಸಪಟಲ್ಲ ಅವರೇ ನಾಗರಾಜ್ ಬ್ರದರು. ಸೂಪರ್ ಕನ್ನಡ ಅಂತ ಹೇಳ್ತಿದ್ದಾರೆ, ಸೂಪರ್ ಕನ್ನಡ. ನಮ್ಮ ವಿಶ್ವ ಬ್ರದರು ಏನೋ ಕೊಡ್ತಾವ್ರೆ, ನಮ್ಗೆ ಅರ್ಥ ಆಯ್ತಿಲ್ಲ ಓದಕ್ಕೆ. Super super. ಮತ್ತೆ ಕನ್ನಡ, ಹೌದು, ಮತ್ತೆ ಮತ್ತೆ ಕನ್ನಡ ಬರ್ತಾ ಇರುತ್ತೆ. ಬೇಕು ಕನ್ನಡ, ಓಕೆ ಕನ್ನಡ, ಗುರಿಗನ್ನಡ. ಇದೇನಿದು? ಗುರಿ ಗುರಿಗನ್ನಡ. ಗುರಿ ಬ್ರೋ, ವಿಶ್ವ ಬ್ರೋ ಜೊತೆ ಕನ್ನಡ. ನೀನೇ ನನ್ನ ಬಂತ ಸಿಸ್ಟರ್? ಏನಿದು ಏನಿದು? ನಿನ್ನೆ ನೆನಪು ಬಂತ ಸಿಸ್ಟರ್? ಹೌದು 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 ಪ್ರಭು ಅಣ್ಣವ್ರೆ, ಯಾಕೆ ಬಂದಿಲ್ಲ ಅಂತ. ಇನ್ನೊಂದೇನು ಗೊತ್ತಾ, ನಾನು ಇವತ್ತು ನೇತ್ರ ಸಿಸ್ಕು ಕೇಳಿದೆ, ಪ್ರಭು ಅಣ್ಣವ್ರು ಯಾಕೆ ಬರಲಿಲ್ಲ, ನಿಮ್ಗೇನಾದ್ರು ಬಂದಿದ್ರಾ ನಿಮ್ಮ ಮನೆಗೆ ಅಂತ ಕೇಳಿದೆ ನಾನು. ನೀವು ಬಂದರೆ ಬರ್ತೀರಾ ಗೊತ್ತು, ಆದರೆ ಯಾಕೆ ಬಂದಿಲ್ಲ ಅಂತ ಡೌಟು ನನಗೆ. ಇನ್ನೊಂದ್ಸರಿ ಅವ್ರನ್ನ ಕೇಳಿದೆ, ಅಕ್ಕ ಬಂದಿದ್ರ ಅಣ್ಣವರು ಅಂತ ಕೇಳಿದೆ. ನೆನಪಾಯ್ತು ಗೊತ್ತಾ ನಿಮಗೆ? ಇವತ್ತು ಎರಡು ಹತ್ರ ಹೇಳಿದ್ದೀನಿ ನಾನು. ಸೂಪರ್ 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 ಅಂತ ಹೇಳ್ತಾವ್ರೆ ಕನ್ನಡದ ಗುರುಗಳು. ಕನ್ನಡ ಗುರುಗಳಿಗೆ ಜೈ. ಕನ್ನಡದ ಲೈವ್, ಹೌದು ಹೌದು, ಇದು ಕನ್ನಡ ಲೈವ್, ಕನ್ನಡಿಗರ ಲೈವ್ ಅಲ್ವಾ? ಹಲೋ ನಮಸ್ತೆ ಮ್ಯಾಕ್ಸ್ ಅವರೇ, ನಮಸ್ತೆ. Welcome to the live Max ಅವರೇ. ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಅಯ್ಯೋ ತುಂಬ ಸ್ಕಿಪ್ ಆಗ್ತಿದೆ, ಒಂದೇ ನಿಮಿಷ. ಇವರು ಫೋರಕ್ಸ್ ಏನಿದು? ಮ್ಯಾಂಗ್ಳೂರ್. ಹಾಯ್ ಅಕ್ಕ, ಹಾಯ್ ಹಾಯ್ ಬ್ರದರ್, ನಮಸ್ತೆ, ಹೇಗಿದ್ದೀರಾ? ಫರಾಕ್ ಅವರೇ ನಮಸ್ತೆ, ಊಟ ಆಯ್ತಾ ಫರಾಕ್ ಅವ್ರದ್ದು? ಏನು ಊಟ ಮಾಡಿದ್ರಿ? ಪ್ಲೀಸ್ ಲೈಕ್ ಕೊಟ್ಟಿಲ್ಲ ಅಂದ್ರೆ ಒಂದು ಲೈಕ್ ಕೊಡಿ ಅಲ್ಲ ಫರಾಕ್ ಅವರೇ. ಸೂಪರ್ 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 ಸಪೋರ್ಟ್ ಅಲ್ಲ ಅವರೇ. ನಾಗರಾಜು ಬ್ರದರು ಸೂಪರ್ ಸಪೋರ್ಟ್ ಅಲ್ಲ ಅವರೇ. ಪ್ರಭು ಬ್ರದರು ಸೂಪರ್ ಸಪೋರ್ಟ್ ಅಲ್ಲ ಅವರೇ. ನಮ್ಮ ವಿಶ್ವದರು. ಓಹ್, ಅಭಿಷೇಕ್ ಅವ್ರು ಬಂದರು. ನಮಸ್ತೆ ನಮಸ್ತೆ ಅಭಿಷೇಕ್ ಅವರೇ, ಹಲೋ ಅಂತಿದ್ದಾರೆ. ನಮಸ್ತೆ ಅಭಿಷೇಕ್ ಅವರೇ, ಊಟ ಆಯ್ತಾ? ಗುರಿಗನ್ನಡದವರೇ ಇದ್ದೀರಾ? ಗುರಿಗನ್ನಡದವರೇ ಇದ್ದೀರಾ? ನನ್ನ ಮೊಬೈಲ್ ಹೋಯ್ತು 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 ಹೋಯ್ತು.